Prime Minister Shri Narendra Modi.
ಪ್ರಧಾನಿ ಮೋದಿಯವರು ಪ್ರಮಾಣವಚನ ಸ್ವೀಕರಿಸಬೇಕು ಅಂತ ತಮ್ಮ ಸೀಟ್ನಿಂದ ಮೇಲೆದ್ದೇಳ್ತಾ ಇದ್ದ ಹಾಗೆ ಪ್ರತಿಪಕ್ಷ ನಾಯಕ Rahul Gandhi ಸಂವಿಧಾನದ ಪುಸ್ತಕವನ್ನ ಕೈಯಲ್ಲಿ ಹಿಡ್ಕೊಂಡು ಸಂವಿಧಾನ ಸುದೀರ್ಘವಾಗಿ ಬಾಳಲಿ ಅಂತ ಘೋಷಣೆ ಕೂಗಿರೋ ಘಟನೆ ನಡೆದಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗ್ತಾ ಇದೆ. ಸಂಸತ್ನಲ್ಲಿ ಕಾಂಗ್ರೆಸ್ ನಾಯಕ Rahul Gandhi, ತೃಣಮೂಲ ನಾಯಕ ಕಲ್ಯಾಣ್ ಬ್ಯಾನರ್ಜಿ, ಸಮಾಜವಾದಿ ಪಕ್ಷದ ನಾಯಕರಾದ ಅಖಿಲೇಶ್ ಯಾದವ್ ಮತ್ತು ಅವಧೇಶ್ ಪ್ರಸಾದ್ ಮೊದಲ ಸಾಲಲ್ಲಿ ವಿರೋಧ ಪಕ್ಷದ ಬೆಂಚ್ನಲ್ಲಿ ಕೂತಿದ್ರು. ಪ್ರಧಾನಿ ಮೋದಿ ಪ್ರಮಾಣವಚನ ಸ್ವೀಕಾರಕ್ಕೆ ತಮ್ಮ ಸೀಟ್ನಿಂದ ಎದ್ದೇಳ್ತಾ ಇದ್ದ ಹಾಗೆ ಸಂವಿಧಾನದ ಪುಸ್ತಕ ಹಿಡಿದು ಎದ್ದು ನಿಂತ Rahul Gandhi, ನಾವು ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಸಂವಿಧಾನಕ್ಕೆ ಅಪಮಾನ ಆಗೋದಕ್ಕೆ INDIA ಒಕ್ಕೂಟ ಬಿಡೋದಿಲ್ಲ ಅಂತ ಕೂಗಿ ಕೂಗಿ ಹೇಳಿದ್ದಾರೆ. ಇದಾದ ಮೇಲೆ ಸಂಸತ್ ಹೊರಗಡೆ ಪತ್ರಕರ್ತರ ಜೊತೆ ಮಾತನಾಡಿರೋ Rahul Gandhi ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಸಂಸತ್ನಲ್ಲೂ ಸಂವಿಧಾನ ಪುಸ್ತಕ ತೋರಿಸ್ತಾ ಮಾತುಗಳನ್ನ ಶುರು ಮಾಡಿದ ರಾಹುಲ್, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸಂವಿಧಾನದ ಮೇಲೆ ದಾಳಿ ನಡೆಸ್ತಾ ಇದ್ದು ಇದು ಸ್ವೀಕಾರಾರ್ಹ ಅಲ್ಲ ಅಂತ ಕಿಡಿಕಾರಿದ್ರು. ಸಂವಿಧಾನವನ್ನ ಯಾವುದೇ ಶಕ್ತಿ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಸಂವಿಧಾನದ ಮೇಲೆ ಪ್ರಧಾನಿ ಮತ್ತು ಅಮಿತ್ ಶಾ ನಡೆಸ್ತಾ ಇರೋ ದಾಳಿ ನಮಗೆ ಸ್ವೀಕಾರ ಅರ್ಹ ಅಲ್ಲ, ಇದನ್ನ ನಾವು ಮಾಡೋದಕ್ಕೆ ಬಿಡೋದು ಇಲ್ಲ. ಹೀಗಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನಾವು ಸಂವಿಧಾನವನ್ನ ಹಿಡಿದಿದ್ದೀವಿ, ನಮ್ಮ ಸಂದೇಶ ಹಾದು ಹೋಗ್ತಾ ಇದೆ, ಮತ್ತೆ ಯಾವುದೇ ಶಕ್ತಿಯಿಂದ ಭಾರತದ ಸಂವಿಧಾನವನ್ನ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು.
क्योंकि क्योंकि देखिए, जो जो आक्रमण प्रधानमंत्री जी, अमित शाह जी कॉन्स्टिट्यूशन पर, संविधान पे कर रहे हैं, वो हमारे लिए एक्सेप्टेबल नहीं है, वो हम होने नहीं देंगे। इसीलिए हमने कॉन्स्टिट्यूशन ओथ लेते हुए हमने कॉन्स्टिट्यूशन पकड़ा था।
सर, आपको आपको लगता है आपका संदेश जाएगा, संदेश जाएगा?
धन्यवाद, thank you. हमारा संदेश जा रहा है, हिंदुस्तान के कॉन्स्टिट्यूशन को कोई शक्ति नहीं छू सकती है। धन्यवाद।
सर, इमरजेंसी की बात भी कर रहे हैं और
ये देखिए।
सर, प्रोटेम स्पीकर पे भी बात हुई है।
काला दिवस।